ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ಕೆ. ಸರ್ಕಾರದ ಕಾರ್ಯಕ್ರಮಗಳು ಅನುಷ್ಟಾನ ಆಗಬಾರದು ಎಂಬುದು ಬಿಜೆಪಿಯ ಉದ್ದೇಶ: ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಬೆಂಗಳೂರು, ಸೆ.11:- ತನಿಖಾ ಸಂಸ್ಥೆಗಳ ಹಂತದಲ್ಲಿ ವಿವಿಧ ಹಗರಣಗಳ ತನಿಖೆ ಬಾಕಿ ಇರುವ ಪ್ರಕರಣಗಳ ಪ್ರಗತಿ ಪರಿಶೀಲನೆ ವಾರದೊಳಗೆ ಸಮಿತಿ ಸಭೆ ನಡೆಸುತ್ತೇನೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದರು. ಅವರು ಸದಾಶಿವನಗರದ ತಮ್ಮ ನಿವಾಸದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಎಲ್ಲ ಹಗರಣಗಳ ಪ್ರಕರಣಗಳನ್ನು ಗುರುತಿಸಿದ್ದೇವೆ. ಅವುಗಳ ತನಿಖೆ ಯಾವ ಹಂತದಲ್ಲಿವೆ ಎಂಬುದನ್ನು ಪರಿಶೀಲಿಸಿ ವರದಿಯನ್ನು ಸಚಿವ ಸಂಪುಟಕ್ಕೆ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು.
ಈಗ ಮತ್ತೆ ಸಮಿತಿಯನ್ನ ಫಾರ್ಮ್ ಮಾಡಿದ್ದೀರಾ ಈಗ ಅಫಿಷಿಯಲ್?
ಹೌದು,
ಈ ಪ್ರೋಸೆಸ್ ಹೇಗೆ ಹೋಗುತ್ತೆ?
ಇಲ್ಲ, ನಾವು ಪ್ರತಿಯೊಂದು ಕೇಸ್ಗಳು ಏನು ಪೆಂಡಿಂಗ್ ಇದೆ, ಕೆಲವು ತೀರ್ಮಾನ ಆಗಿದ್ದಾವೆ, ಕೆಲವು ತೀರ್ಮಾನ ಆಗಿಲ್ಲ, ವಿವಿಧ ಹಂತದಲ್ಲಿದ್ದಾವೆ. ಅವನ್ನೆಲ್ಲ ರಿವ್ಯೂ ಮಾಡಿ ಒಂದು ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ. ಅದರ ಈಗ ಬಹುಶಃ ಈ ವಾರದಲ್ಲೇ ಒಂದು ಸಭೆಯನ್ನು ಕರಿತೀನಿ. ನಮಗೆಲ್ಲ ಗುರುತಿಸಿದ್ದೇವೆ, ಅವೇನು ಅಂತ ಯಾವ್ಯಾವ ಕೇಸಸ್ ಇದ್ದಾವೆ ಅಂತೇಳಿ ಅವೆಲ್ಲ ಗುರುತಿಸಿದ್ದೇವೆ. ಅವುಗಳ ಸ್ಟೇಟಸ್ ರಿಪೋರ್ಟನ್ನು ಕ್ಯಾಬಿನೆಟ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಸರ್, ಈಗ ರಾಮಲಿಂಗಂ ಅವ್ರದ್ದು ಕೂಡ, ಅಂದ್ರೆ ರಾಮಲಿಂಗಂ ಕೇಸನ್ನು ಕೂಡ ರೀಓಪನ್ ಮಾಡಬೇಕು ಅಂತ ಅದು.
ಅಲ್ಲ, ರಾಮಲಿಂಗಮ್ಮು ಮತ್ತು ಇನ್ನೊಬ್ಬರು ಆ ಥರದ್ದು ನಾವು ಇಂಡಿವಿಜುವಲ್ ಆಗಿ ಹೋಗೋದಿಲ್ಲ. ಎಷ್ಟು ಕೇಸ್ಗಳು ಪೆಂಡಿಂಗಲ್ಲಿದ್ದಾವೆ, ಭಾಳ ಕೇಸ್ಗಳು ಅದಕ್ಕೇನು ಏನು ಹೇಳ್ತಾರಲ್ಲ, ಧೂಳು ಹಿಡಿದಿದೆ, ಆ ಥರ ಆಗಬಾರ್ದು ಅಂತೇಳಿ ನಾವು ಅದನ್ನು ರಿವ್ಯೂ ಮಾಡ್ತೀವಿ.
ಸದ್ಯಕ್ಕೆ ಅದೇ ಪ್ರಶ್ನೆ ಇರೋದು ಸರ್.
ನಾವು ಡಿಪಾರ್ಟ್ಮೆಂಟಲ್ಲಿ ಮಾಡ್ತಾ ಇದ್ದೋ, ಈಗ ಅದಕ್ಕೂ ಇನ್ನೂ ಕ್ಯಾಬಿನೆಟ್ಟಲ್ಲೇ ಅದಕ್ಕೆ ಕ್ಯಾಬಿನೆಟಲ್ಲೇ ಮಾನಿಟರ್ ಮಾಡಬೇಕು ಅಂತ ಅಂದಾಗ ಅದಕ್ಕೊಂದು ಸಮಿತಿ ಮಾಡಿದ್ದಾರೆ.
ಆಲ್ರೆಡಿ ಸಾಕಷ್ಟು ಪ್ರಕರಣಗಳು ಸರ್, ಈ ತನಿಖೆ ಹಂತದಲ್ಲಿ ಕೈಗೊಳ್ಳಬೇಕಾಗಿದ್ದಂಥ ತೀರ್ಮಾನವನ್ನು ಸರ್ಕಾರ ಕೈಗೊಳ್ತಾ ಇಲ್ಲ. ಈಗಾಗಲೇ ವಿಳಂಬ ಆಗಿದೆ ಸಾಕಷ್ಟು ಪ್ರಕರಣಗಳು, ಇನ್ಕ್ಲೂಡಿಂಗ್ ಕೋವಿಡ್ ಇರ್ಬೋದು ಅಥವಾ ಬೇರೆ ಯಾವುದೇ ಪ್ರಕರಣ ಇರ್ಬೋದು, ಈ ವಾಲ್ಮೀಕಿ ನಿಗಮದಿರ್ಬೋದು ಅಥವಾ ದೇವರಾಜ್ ಅರಸು ಟರ್ಮಿನಲ್ ಇರ್ಬೋದು, ಇದೆಲ್ಲ ಪೆಂಡಿಂಗ್ ಇದೆ ಅಂತ.
ಇಲ್ಲ, ಅದಕ್ಕೋಸ್ಕರನೇ ಸ್ಪೀಡಪ್ ಮಾಡೋದಕ್ಕೋಸ್ಕರನೇ ಈ ಸಮಿತಿ ಮಾಡಿದ್ದಾರೆ. ಈಗಾಗಲೇ ನಾನು ನಮ್ಮ ಇಲಾಖೆಯಲ್ಲಿ ಸೂಚನೆ ಕೊಟ್ಟಿದ್ದೀನಿ. ಪೊಲೀಸ್ ಇಲಾಖೆಯಲ್ಲಿ ಯಾವ್ದು ಪೆಂಡಿಂಗ್ ಇದೆ ಅದೆಲ್ಲ ಸೂಚನೆ ಕೊಟ್ಟಿದ್ದೇನೆ ನಾನು. ಈಗಾಗಲೇ ನಾವು ಪ್ರತಿ 3 ತಿಂಗಳು ಒಂದು ಕ್ವಾರ್ಟರ್ಲಿ ರಿವ್ಯೂ ಮಾಡುವಾಗ ಇದೆಲ್ಲ ನಾನು ರಿವ್ಯೂ ಮಾಡ್ತಾ ಇರ್ತೀನಿ. ಆದರೆ ಕ್ಯಾಬಿನೆಟ್ಟಿಗೆ ಅದನ್ನು ಗಮನಕ್ಕೆ ಬಂದು ಇತ್ತೀಚೆಗೆ ಅದನ್ನು ಸ್ಪೀಡಪ್ ಮಾಡಿ ಅಂತೇಳಿ ಚರ್ಚೆ ಆಗಿದೆ. ಚರ್ಚೆ ಆದಮೇಲೆ ಅದಕ್ಕೊಂದು ಸಮಿತಿ ಮಾಡೋಣ, ಕ್ಯಾಬಿನೆಟ್ ಸಮಿತಿ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಕಳೆದ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದರು. ಅದಕ್ಕೆ ಆದೇಶಗಳೆಲ್ಲ ಹೊರಟಿದೆ ಈಗ.
ಮುಂದಿನ ಈ ವಾರದಲ್ಲೇ ಒಂದು ಸಭೆ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ.
ಸರ್, ಇದೊಂಥರ ಬಿಜೆಪಿಯವರು ದ್ವೇಷದ ರಾಜಕಾರಣ ಅಂತ ಉಲ್ಲೇಖ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಅವ್ರು ಏನಾರು ಹೇಳ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡಬೇಕಲ್ಲ. ಆಡಳಿತ ಮಾಡೋರಿಗೆ ಒಂದಿಷ್ಟು ಜವಾಬ್ದಾರಿ ಹೆಚ್ಚಿರ್ತದೆ. ಅವರಿಗೆ ನಮ್ಮನ್ನು ಟೀಕೆ ಮಾಡೋದಕ್ಕೆ, ನಮಗೆ ಸಲಹೆ ಕೊಡೋದಕ್ಕೆ, ಅಥವಾ ನಮ್ಮ ತಪ್ಪು ಮಾಡಿದರೆ ನಮಗೆ ಹೇಳೋದಕ್ಕೆ ಅವರಿಗೆ ಜವಾಬ್ದಾರಿ ಇರ್ತದೆ. ನಮಗೆ ಆಡಳಿತ ನಡೆಸೋರಿಗೆ ನಮಗೆ ಆದಂಥ ಜವಾಬ್ದಾರಿಗಳು ನಮಗಿರ್ತವೆ. ನಾವು
ಇದರಿಂದ ಅಭಿವೃದ್ಧಿ ಕುಂಠಿತ ಆಗ್ತಿದೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇದು ಅವರ ವೈಯಕ್ತಿಕವಾದಂಥ ಅಭಿಪ್ರಾಯ. ನಾವು ಸರ್ಕಾರದಲ್ಲಿ ಅದು ಯಾವುದೂ ಇಲ್ಲ, ಎಲ್ಲವೂ ಕೂಡ ಸರಿಯಾಗಿ ನಡೀತಾ ಇದೆ ಅಂತ ಹೇಳಿ ನಾವು ಅಭಿಪ್ರಾಯಪಟ್ಟಿದ್ದೀವಿ, ಅದನ್ನೇ ಹೇಳ್ತೀವಿ. ಅವರು ಶಾಸಕರು ಅವರು ವೈಯಕ್ತಿಕವಾಗಿ ಹೇಳ್ತಾರೆ.
ಸರ್, ಈಗ ಸುಮಾರು ಒಂದು 20 ಲಕ್ಷದಷ್ಟು ರೇಷನ್ ಕಾರ್ಡ್ಗಳು ಯಾರು ಮುಂದುವರೆದವರು ಇದ್ದಾರೆ, ಅವ್ರದ್ದು ಕಟ್ ಮಾಡೋಕೆ ಸರ್ಕಾರ ಚಿಂತನೆ ನಡೆಸ್ತಾ ಇದೆ
ಅದೊಂದೇ ಅಲ್ಲ ಸರ್,
ಕಟ್ ಮಾಡೋದಿಲ್ಲ, ನಾವು ಕಟ್ ಮಾಡೋಕ್ಕೆ ಹೋಗೋದೇ ಇಲ್ಲ.
ಅಂತ. ಹಾಂ,
ಅವ್ರು ತಗೊಂಡಿರೋದೇ ತಪ್ಪಲ್ವಾ?
ಹೌದೌದು.
ಈಗ ನೀವು IT returns file ಮಾಡ್ತೀರಿ.
ಹಾಂ.
IT ರಿಟರ್ನ್ಸ್ನವ್ರಿಗೆ BPL ಕಾರ್ಟಿಗೆ ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿ ನಮ್ಮ ನಿಯಮದಲ್ಲಿದೆ, ನಿಯಮದಲ್ಲೇ ಇದೆ. ನೀವು ತೊಗೊಂಡ್ಬಿಟ್ಟಿದ್ದೀರಿ. ಹೆಂಗೆ ತೊಗೊಂಡ್ರಿ? ಏನೋ ಸುಳ್ಳು ದಾಖಲೆಗಳು ಕೊಟ್ಟು ಅಥವಾ ಅಲ್ಲಿ ಅಧಿಕಾರಿಗಳಿಗೆ ಮನವೊಲಿಸಿ ತೊಗೊಂಡಿರ, ಅದು ತಪ್ಪಲ್ವಾ? ಅದು ಆಟೋಮೆಟಿಕ್ಕಾಗಿ ಅದು ರಿಜೆಕ್ಟ್ ಆಗಬೇಕು. ಅದನ್ನು ಮಾಡ್ತಾ ಇದ್ದಾರೆ ಅಷ್ಟೇ, ಯಾರನ್ನೂ ತೆಗಿಯೋಕೆ ಹೋಗೋದಿಲ್ಲ.
ಅನ್ನ ಕಿತ್ಕೊಳ್ಳೋ ಪ್ರಯತ್ನ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಟ್ವೀಟ್ ಮಾಡಿದ್ದಾರೆ.
ಏನು ಹೇಳ್ತಾರೆ ಅವರು ಹೇಳ್ತಾರೆ. ಪಾಪ ಕುಮಾರಸ್ವಾಮಿ ಅವರು ಇವಾಗ ದೊಡ್ಡ ಜವಾಬ್ದಾರಿಯಲ್ಲಿದ್ದಾರೆ.
ಸರ್, ಈಗ
ನಮ್ಮ ರಾಜ್ಯಕ್ಕೆ ಯಾವುದಾದ್ರೂ ಒಂದು ಸ್ಟೀಲ್ ಮಿಲ್ಲು ಅಥವಾ ಸ್ಟೀಲಿಗೆ ಅಥವಾ ದೊಡ್ಡ ದೊಡ್ಡ ಇಂಡಸ್ಟ್ರಿಗೆ ಸಂಬಂಧಪಟ್ಟದ್ದು ಯಾವುದಾದ್ರೂ ರಾಜ್ಯಕ್ಕೆ ಅವರು ಕೊಟ್ಟರೆ ಅದು ಭಾಳ ಚಂದ.
ಹ್ಞೂ.
ಸರ್, ಅಮೆರಿಕದಲ್ಲಿ ಈಗ DK Shivakumar ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದಾರೆ. ಚರ್ಚೆ ಶುರುವಾಗಿದೆ.
ಕೋಇನ್ಸಿಡೆನ್ಸ್.
ಕೋಇನ್ಸಿಡೆನ್ಸ್ ಅಥವಾ?
ಗೊತ್ತಿಲ್ಲ
ಅಲ್ಲ, ಇವರೇ ಹುಡುಕೊಂಡೋಗಿದ್ದು ಅನ್ನೋದು ಒಂದಷ್ಟು ಮಾತು ಚರ್ಚೆಗಳಿದಾವೆ ಸರ್.
ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಸೋಷಿಯಲ್ ಮೀಡಿಯಾದಲ್ಲೇನೋ ಫೋಟೋಗಳು ಬಂದಿದೆ, ಅದು ನೋಡಿದೆ, ನನಗೂ ಸಂತೋಷ ಆಯಿತು ಆ ಫೋಟೋ ಬಂದಿದ್ದು.
ಹಾಂ ಸರ್.
ಅದು ಬಿಟ್ಟರೆ ನನಗೇನು
ಅಲ್ಲ ಸರ್, ಈಗ CM ಚರ್ಚೆ ಬೆನ್ನಲ್ಲೇ
ಬಿಜೆಪಿಯವರು ಹೇಳ್ತಾ ಇದಾರೆ ಸರ್, ಬಿಜೆಪಿಯವರು ಹೇಳ್ತಾ ಇದಾರೆ ಸಿದ್ದರಾಮಯ್ಯ ಇಳಿಸೋದಕ್ಕೆ ಅಲ್ಲಿ ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ DK Shivakumar.
ಅಲ್ಲಿಗೇನು ನೋಡಿ, ಅವರು ಅವರ ಕುಟುಂಬ ಕರ್ಕೊಂಡು ಮಕ್ಕಳು ಅವರ ಶ್ರೀಮತಿಯವ್ರ ಜೊತೆಯಲ್ಲಿ ಅವರು ನಾವು ಅಮೆರಿಕಕ್ಕೆ ಹೋಗಬೇಕು ಅಂತೇಳಿ ಹೋಗಿದ್ದಾರೆ. ಆಕಸ್ಮಿಕವಾಗಿ ರಾಹುಲ್ ಗಾಂಧಿಯವರು ಅವು ಅದೇ ಊರಲ್ಲಿ ಅದೇ ಹೋಟೆಲ್ನಲ್ಲಿ ಸಿಕ್ಕಿದ್ದಾರೆ ಅಂದಾಗ ಅವ್ರ ಎದುರುಗಡೆ ಬಂದರೆ ಓಡೋಗೋಕ್ಕಾಗುತ್ತಾ? ಅವರಿಗೆ ಗ್ರೀಟ್ ಮಾಡಿದ್ದಾರೆ, ಅವರು ಇವ್ರಿಗೆ ಗ್ರೀಟ್ ಮಾಡಿದ್ದಾರೆ. ಅದೇ ಅಷ್ಟು ಬಿಟ್ಟರೆ ಮುಂದಕ್ಕೆ ನಮಗೇನು ಗೊತ್ತಿಲ್ಲ.
ಸರ್, ಈಗ ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಚಾರ್ಜ್ ಶೀಟ್ ಆಗಿದೆ, ಅತ್ಯಾಚಾರ ಆಗಿದೆ ಅಥವಾ ಆ ರೀತಿ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂತಹದ್ದು ಸಾಬೀತಾಗಿರುವಂತಹದ್ದು, ಅಂದ್ರೆ ಆ ರೀತಿ ಚಾರ್ಜ್ ಶೀಟ್ ಅಲ್ಲಿ ಬರ್ತಿದೆ.
Charge sheet, preliminary charge sheet ಆಗುವಾಗ ಏನೆಲ್ಲ ಎವಿಡೆನ್ಸಸ್ ಅವರಿಗೆ ಸಿಕ್ಕಿದೆ ಅದನ್ನು ಚಾರ್ಜ್ ಶೀಟ್ ರೂಪದಲ್ಲಿ ಸಲ್ಲಿಸಿರ್ತಾರೆ. ಅಡಿಷನಲ್ ಆಗಿ ಮತ್ತೆ ಫರ್ದರ್ ಎವಿಡೆನ್ಸ್ಗಳು ಸಿಕ್ಕಿದಾಗೆಲ್ಲ ಅದನ್ನು ಎರಡನೇ ಚಾರ್ಜ್ ಶೀಟು, ಮೂರನೇ ಚಾರ್ಜ್ ಶೀಟು ಕೊಡ್ತಾ ಇರ್ತಾರೆ. ಅಂತಿಮವಾಗಿ ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೋ ಅದು ಮುಖ್ಯ. ಇವರು ಎವಿಡೆನ್ಸ್ಗಳು ಸಿಕ್ಕಿದಾಗೆಲ್ಲ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತಾ ಇರ್ತಾರೆ.
Okay, thank you.
Thank you.